Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾರ್ಷಲ್ಗಳೆಲ್ಲ ಪೊಲೀಸ್ ಅವರೆಲ್ಲ ಸ್ವಲ್ಪ ಹಿಂದಕ್ಕೆ ಹೋಗಿ, ಯಾವ ಪೊಲೀಸ್ ಇಲ್ಲಿ ಬೇಡ, ಇಲ್ಲ ಒಂದು ನಿಮಿಷ ಎಲ್ಲ ಹಿಂದೆ ಹಿಂದೆ ನಡೀರಿ, ಒಂದು ನಿಮಿಷ ಎಲ್ಲ ಮಾರ್ಷಲ್ಲು ಪೊಲೀಸು ಎಲ್ಲ ನೀವೆಲ್ಲ ಕೆಳಗಡೆ ಇಳೀರಿ, ಎಲ್ಲ ಕೆಳಗಡೆ ಎಲ್ಲ ಜನ ಕಾಣಲಿ, ಎಲ್ಲ ಕಾಣಲಿ ಫಸ್ಟ್. ಸ್ವಲ್ಪ ಗಲಾಟೆ ನಿಲ್ಲಿಸಬೇಕು ನೋಡಿ. ಒಂದು ಯಾವ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಿಮ್ ಗ್ರೀವೆನ್ಸಸ್ ಯಾರು ಹೇಳ್ಕೋಬಾರ್ದು. ಅಫಿಷಿಯಲ್ ಆಗಿ ಪಾರ್ಟಿ ಕಾರ್ಯಕರ್ತರು ಯಾರು ಈ ಸ್ಟೇಜ್ ಮೇಲೆ ಬಂದು ನಿಮ್ಮ ಗ್ರೀವೆನ್ಸಸ್ ಹೇಳ್ಕೊಳಂಗಿಲ್ಲ. ನಿಮ್ಗೆಲ್ಲ ಬೇರೆ ಭೇಟಿ ಮಾಡಕ್ ಅವಕಾಶ ಇದೆ. ಸಾರ್ವಜನಿಕರು, ಏಯ್ ಸ್ವಲ್ಪ ಇರ್ರಿ, ಸಾರ್ವಜನಿಕರು, ರೆಸಿಡೆಂಟ್ ಅಸೋಸಿಯೇಷನ್ ಅವರು ಎಲ್ಲ ಏನೇನು ಅವ್ರವ್ರ ಅಸೋಸಿಯೇಷನ್ ಅವ್ರು ಏನೇನು ಕೆಲವರು ಅರ್ಜಿಗಳು ತಂದಿರ್ತಾರೆ. ನಿಮ್ಮ ಫೋನ್ ನಂಬರ್ ಬರ್ಸ್ಬೇಕು ಫಸ್ಟು. ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು. ಯಜಮಾನ್ರೆ ಬಿಡಿ ಒಂದು ನಿಮಿಷ. ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು. ಸ್ವಲ್ಪ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ನೀವೆಲ್ಲ ಹಿಂದಕ್ಕೆ ಬನ್ನಿ. ಹಿಂದೆ ಯಾರು ಕಾಣ್ಲಿ, ಕಾಣ್ಲಿ ಬಾ ಗೌರಮ್ಮ, ಹಿಂದಕ್ಕೆ ಬನ್ನಿ. ನೀನು ಎಲ್ಲ ಯಾರ್ಯಾರು ಹಿಂದಕ್ಕೆ ಬರ್ಬೇಕು. ಒಂದು ನಿಮ್ದು ಏನೇನು ಗ್ರೀವೆನ್ಸಸ್ ಭಾಷಣ ಮಾಡಕ್ ಹೋಗ್ಬೇಡಿ. ಎಷ್ಟು ವಿಚಾರ ಇದೆ, ಯಾವ ಏರಿಯಾ, ಏನ್ ಪ್ರಾಬ್ಲಮ್ ಅಷ್ಟು ಮಾತ್ರ ನೀವು ತಿಳಿಸಿ. ಪ್ರತಿಯೊಂದನ್ನು ಕೂಡ ಒಂದು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಎರಡನೇದು, ಇಲ್ಲಿ ಯಾರು ಭೇಟಿ ಮಾಡಕ್ ಅವಕಾಶ ಇಲ್ಲ. 1533 ನಂಬರ್ ಸುಮ್ಮನೆ ನೋಟ್ ಮಾಡ್ಕೊಳ್ಳಿ, 1533. ಆ ನಂಬರ್ಗೆ ನೀವು ಯಾರು ಬೇಕಾದ್ರೂ ಫೋನ್ ಮಾಡಿ, ಇವತ್ತು ಬಂದಿದ್ದೆ ನಾನು ಭೇಟಿ ಮಾಡೋಕ್ಕಾಗಿಲ್ಲ ಅಂತೇಳಿ ನಿಮ್ಮ ವಿಚಾರ ಹೇಳಿದ್ರೆ ಮತ್ತೆ ನಿಮ್ಮ ಹತ್ರ ಏನ್ ಬೇಕೋ ತಿಳ್ಕೊಂಡು ಮಾತಾಡ್ತಾರೆ. ಕಾರ್ಯಕರ್ತರಿಗೆ ಜಾಗ ಟೈಮ್ ಉಳಿದ್ರೆ ಒಂದೆರಡು ಗಂಟೆ ನಾನು ಕೂತ್ಕೊಳ್ತೀನಿ. ಎಲ್ಲರೂ ನಿಮ್ಮ ಗ್ರೀವೆನ್ಸಸ್ ಹೇಳಿ. 1 ಗಂಟೆ ವಾಕ್ ಮಾಡಬೇಕು ಅಂತಿದ್ದೆ, ವಾಕಿಂಗ್ ಟೈಮ್ ಇಲ್ಲ, ಇಲ್ಲಿ ಚಿಕ್ಕ ಗ್ರೌಂಡ್ ಇದು, ಪರವಾಗಿಲ್ಲ. ಜನ ಬಹಳ ಜನ, ಎಲ್ಲ ಲೇಔಟ್ ಅವರೆಲ್ಲ ಸುಮಾರು ಹೆಚ್ಚು ಕಮ್ಮಿ ಅಕ್ಕಪಕ್ಕದವರೆಲ್ಲ ಬಂದಿದ್ದೀರಿ, ಬಹಳ ಸಂತೋಷ. ನೀವು ನಿಮ್ ಪ್ರಾಬ್ಲಮ್ ಏನಿದೆ ಅಷ್ಟು ಹೇಳಿ, ಏನ್ ಸಮಸ್ಯೆ ಇದೆ ಇದಕ್ಕೇನು ಅನ್ನೋದನ್ನ ನಾವು ಪರಿಹಾರಕ್ಕೆ ನಾವು ಯೋಚನೆ ಮಾಡ್ತೀವಿ. ಮಿಕ್ಕಿದ್ದು ಆಮೇಲೆ ಲಾಸ್ಟ್ ಅಲ್ಲಿ ಶಾಸಕರು ನಾನು ಬೇರೆ ವಿಚಾರ ನಿಮ್ಮ ಹತ್ರ ನಾನು ಮಾತಾಡ್ತೀನಿ. ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರ ನಂಬರ್ನ ಯಾರು? ಒಬ್ಬೊಬ್ಬರನ್ನೇ ಕರೀರಿ, ಅವ್ರು ಕೊಡ್ಲಿ. ಆಮೇಲೆ ನೀವು ಅವ್ರು ಏನು ಗ್ರೀವೆನ್ಸಸ್ ಹೇಳ್ತಾ ಇದಾರೆ ಅದನ್ನ ಈಗ ಚೇರ್ ಹಾಕೊಂಡು ಕೂತ್ಕೊಳ್ಳಿ, ಚೇರ್ ಕೂತ್ಕೊಳ್ಳಿ, ನಿಂತ್ಕೊಂಡು ಹೆಂಗ್ ಬರ್ಕೋತೀರಿ?
ಅಲ್ಲ, ಕೂತ್ಕೊಳ್ಳಿ ಅವ್ರು ಇಲ್ಲಿ ಕೂತ್ಕೊಳ್ಳ. ಹಾ, ಆಯ್ತು, ಆಗ್ಬೋದು. ಒಬ್ಬೊಬ್ಬರನ್ನ ಇನ್ವೈಟ್ ಮಾಡಿ ಕರೀರಮ್ಮ ಯಾರು.